Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಒನ್ ಟ್ವೆಂಟಿ ಒನ್ ಎಂದಿನ ಸಂಚಿಕೆಯಲ್ಲಿ ಇಂದು ಊಟ ಮಾಡಿ ನಡೀರಿ ಎಂದಿದ್ದ ತಡ ಅಗಸ್ತ್ಯ ಸೀದಾ ಡೈನಿಂಗ್ ಟೇಬಲ್ ಬಳಿ ಬಂದು ಚೇರ್ ಮೇಲೆ ಕೂತ. ಹುಡುಗಿ ಎಂದಿನಂತೆ ಒಂದೊಂದೇ ಅಡುಗೆನ ಬಡಿಸಿ ನಿಂತವಳನ್ನು ನೋಡಿದ ಅಗಸ್ತ್ಯ, ಬಾ ನೀನು ಊಟ ಮಾಡು, ನಾವಿಬ್ಬರೇ ಅಲ್ವಾ ಎಂದವನು ಊಟ ತಣ್ಣಗಾದರೆ ತಿಂದಿದ್ದು ಮೈಗತ್ತಲ್ಲ ಎಂದು ಊಟ ಮಾಡೋಕ್ಕೆ ಶುರು ಮಾಡ್ದ. ಒಂದೊಂದೇ ಸ್ಪೂನ್ ತಿಂದು ಎಲ್ಲ ಅಡುಗೆನೂ ಟೇಸ್ಟ್ ಮಾಡಿದವ, ಇದೇನಿದು ಇವತ್ತು ಅಡುಗೆ ಹೀಗಿದೆ ಎಂದ ಇಂದು ಮುಖನೇ ನೋಡ್ತಾ. ಇಂದು ಇವತ್ತು ಯಾವುದೇ ಅಡುಗೆ ಟೇಸ್ಟ್ ನೋಡಿರಲಿಲ್ಲ. ಅಗಸ್ತ್ಯನ ಆ ಮಾತು ಕೇಳಿದ ಹುಡುಗಿ ಮನದಲ್ಲೇ, ಅಯ್ಯೋ ಗುಣನಿಗೆ ಬೇರೆ ಊಟ ಕಳಿಸಿದ್ದೀನಿ, ಏನಾಗಿದೆ ಎಂದವಳು. ಚೆನ್ನಾಗಿಲ್ವಾ ಎಂದಳು ತುಸು ಕಣ್ಣು ಕಿರಿದಾಗಿಸಿ ತನ್ನ ತುಟಿನ ಕಚ್ಚಿ. ಅಗಸ್ತ್ಯ, ನೀನೇ ಟೇಸ್ಟ್ ಮಾಡಿ ನೋಡು ಎಂದು ಒಂದು ಸ್ಪೂನ್ ಅವಳ ಮುಂದೆ ಹಿಡಿದ್ರೆ ಹುಡುಗಿ, ಅಯ್ಯೋ ಗುಣ ಏನೊಂದುಕೊಳ್ಳುತ್ತಾನೋ ಎಂದು ಯೋಚಿಸುತ್ತಲೇ ಅಗಸ್ತ್ಯ ಕೊಟ್ಟ ತುತ್ತು ತಿಂದ್ಲು, ಬೇಡ ಎನ್ನದೆ. ಮುಂದೆ ಇಂದು ಅಗಸ್ತ್ಯ ಕೊಟ್ಟ ತುತ್ತು ತಿಂದು ಸ್ವಲ್ಪ ಸಾಲ್ಟ್ ಕಡಿಮೆ ಅನ್ನೋದು ಬಿಟ್ಟರೆ ಅದು ಚೆನ್ನಾಗೇ ಇತ್ತು. ಇಂದು ನಿಮಗೆ ಜಾಸ್ತಿ ಸಾಲ್ಟ್ ಕಡಿಮೆ ಅನ್ನಿಸ್ತಿದ್ಯಾ, ಮೊಸರಿಗೆ ಸ್ವಲ್ಪ ಸಾಲ್ಟ್ ಹಾಕಿ ಕೊಡ್ಲಾ ಎಂದಳು. ಅಗಸ್ತ್ಯ, ಅದಕ್ಕೆ ಮೊಸರು ಕೊಡ್ತೀಯಾ ಓಕೆ, ಮತ್ತೆ ಇದಕ್ಕೆ ಎಂದವನು ಪಲ್ಯ ಕೂಡ ಒಂದು ಸ್ಪೂನ್ ಹಿಡ್ದ. ಅದು ಕೂಡ ಸ್ವಲ್ಪ ಸಾಲ್ಟ್ ಕಡಿಮೆ ಆಗಿತ್ತು. ಹುಡುಗಿ, ಹೋ ಇದು ಕೂಡ ಸಾಲ್ಟ್ ಕಡಿಮೆ ಆಗಿದೆ ಎಂದವಳು ತುಸು ಬೇಸರದಲ್ಲಿ ನಿಂತರೆ ಹುಡುಗ ಸಣ್ಣಗೆ ನಗ್ತಾನೆ. ಅವನು ಒಮ್ಮೆ ಅವಳು ತಿಂದ ಸ್ಪೂನ್ ನೋಡಿ ಈಗ ಸರಿಯಾಯಿತು ಎಂದು ಅವಳು ತಿಂದ ಸ್ಪೂನ್ನಲ್ಲೇ ಊಟ ಮಾಡಿದ್ದು ನೋಡಿ ಇಂದು ಒಂದು ಕ್ಷಣ ತಲೆ ತಗ್ಸಿ ನಿಂತಳು. ಅವನು ಯಾಕೆ ಊಟ ಚೆನ್ನಾಗಿಲ್ಲ ಅಂದ ಎಂದು ತಿಳಿದು ಅಗಸ್ತ್ಯ, ಬಾ ನೀನು ಊಟ ಮಾಡು ಎಂದ. ಇಂದು ನೀವು ಮಾಡಿ ಎಂದರೆ ಅಗಸ್ತ್ಯ, ಪರವಾಗಿಲ್ಲ ಬಾ ಎಂದು ಅವಳ ಕೈ ಹಿಡಿದು ಎಳೆದಿದ್ದ. ಇಂದು ಸೀದಾ ಹೋಗಿ ಅಗಸ್ತ್ಯನ ಭುಜಕ್ಕೆ ಹೊರಗಿದ್ರೆ ಅಗಸ್ತ್ಯ ಸಣ್ಣಗೆ ನಕ್ಕು ಕೂತ್ಕೋ ಎಂದ. ಇಂದು ಇನ್ನೂ ಬೇಡ ಅಂದರೆ ಇನ್ನೇನು ಮಾಡ್ತಾರೋ ಎಂದು ಅವನಿಂದ ಚೇರ್ ದೂರ ಸರಿಸಿ ಊಟಕ್ಕೆ ಕೂರ್ತಾಳೆ. ಅಗಸ್ತ್ಯ ಒಮ್ಮೆ ಅದನ್ನು ಗುರಾಯಿಸಿದ್ರೂ ಏನೂ ಮಾತಾಡಿಲ್ಲ. ಊಟ ಮುಗಿದ್ರೂ ಹುಡುಗ ಅವಳ ಊಟ ಆಗೋವರೆಗೂ ಅಲ್ಲೇ ಕೂತಿದ್ದ. ಇಂದುಗೆ ಅವನು ಹಾಗೆ ಇರೋದೇ ಒಂಥರ ಮುಜುಗರ. ಬೇಗ ಬೇಗ ಊಟ ಮಾಡಿ ಹಾಲಿನ ಗ್ಲಾಸ್ ತಂದು ಅವನ ಮುಂದೆ ಇಟ್ಟವಳು, ಅಯ್ಯೋ ಇವ್ರು ಯಾಕೆ ಇನ್ನೂ ಇಲ್ಲೇ ಇದ್ದಾರೆ, ನೀವು ನಿಮ್ಮ ಮನೆಗೆ ಹೋಗಿ ಅಂತ ಹೇಳ ಎಂದು ಯೋಚಿಸುವ ಹುಡುಗಿ ಹೇಗೆ ಹೇಳಿ, ಏನಂದುಕೊಳ್ಳಲ್ಲ ಅವರು ಎಂದುಕೊಂಡವಳು, ಕೆಲಸದವರಿಗೆ ಊಟ ಮಾಡಿ ಮಲಗಿ, ನಾನು ಮಲಗೋಕೆ ಹೋಗ್ತಿದ್ದೀನಿ ಎಂದು ಒತ್ತಿ ಒತ್ತಿ ಹೇಳಿದ್ರು. ಅಗಸ್ತ್ಯ ಮಾತ್ರ ಹಾಲು ಕುಡಿದು ಏನೋ ಫೋನ್ ನೋಡ್ತಾ ಕೂತಿದ್ದ. ಇಂದು, ಅಯ್ಯೋ ಇವ್ರಿಗೇನು ಕಿವಿ ಕೇಳ್ತಿಲ್ವಾ, ಇಷ್ಟೊಂದು ಫೋನ್ನಲ್ಲಿ ಮುಳುಗಿದ್ದಾರೆ ಎಂದವಳು ಕೆಲಸದವರಿಗೆ ಅವರು ಹೋಗ್ತೀನಿ ಅಂದರೆ ಕಳಿಸಿ ಬಾಗಿಲು ಹಾಕಿ ಎಂದು ಸಣ್ಣಗೆ ನುಡಿದು ರೂಮ್ ಸೇರಿದವಳು ಮುಖ ತೊಳೆದು ನೈಟ್ ಡ್ರೆಸ್ ವೇರ್ ಮಾಡಿ ಟವಲ್ ಹಿಡಿದು ಬಂದವಳಿಗೆ ಅಗಸ್ತ್ಯ ಅವಳ ರೂಮ್ನಲ್ಲೇ ಇರೋದು ನೋಡಿ ಒಂದು ಸೆಕೆಂಡ್ ಆಕ್ವರ್ಡ್ ಅನ್ಸಿದ್ದು ಸುಳ್ಳಲ್ಲ. ಅಗಸ್ತ್ಯ ಫೋನ್ ನೋಡ್ತಾ, ಇಂದು ನಿನ್ನ ಲ್ಯಾಪ್ಟಾಪ್ ಸ್ವಲ್ಪ ಯೂಸ್ ಮಾಡ್ಬೋದಾ, ಸ್ವಲ್ಪ ಕೆಲಸ ಇದೆ, ನಂದು ಮನೇಲೇ ಇದೆ, ಈಗ ಅಲ್ಲಿಗೆ ಹೋಗಿ ತರೋಕ್ಕಾಗಲ್ಲ ಎಂದವನು ಏನೋ ಫೋನ್ ನೋಡೋದ್ರಲ್ಲಿ ಬ್ಯುಸಿ. ಇಂದು, ಹೋ ಅಂದರೆ ಇವರು ಇಲ್ಲೇ ಇರೋದು ಫಿಕ್ಸ್ ಅಂತಾಯಿತು ಎಂದುಕೊಂಡು ತನ್ನ ಲ್ಯಾಪ್ಟಾಪ್ ತಂದು ಅವನಿಗೆ ಕೊಟ್ಟರೆ ಹುಡುಗ ಪಾಸ್ವರ್ಡ್ ಎಂದ ಅವಳ ಮುಖ ನೋಡಿ. ಹುಡುಗಿ ಈಗ ಪಾಸ್ವರ್ಡ್ ಹೇಳೋಕ್ಕೆ ತುಸು ಮುಜುಗರ ಪಡ್ತಿದ್ಲು. ಯಾಕಂದರೆ ಅವಳ ಲ್ಯಾಪ್ಟಾಪ್ ಪಾಸ್ವರ್ಡ್ನಲ್ಲಿ ಅಗಸ್ತ್ಯನ ಹೆಸರು ಸೇರಿದೆ ಅದಕ್ಕೆ. ಅವಳು ಸೈಲೆಂಟ್ ಆಗಿರೋದು ನೋಡಿ, ಹೇಳು ಬೇಗ, ಸ್ವಲ್ಪ ಕೆಲಸ ಇದೆ ಎಂದ. ಇಂದು, ಕೊಡಿ ನಾನೇ ಹಾಕ್ಕೊಡ್ತೀನಿ ಎಂದರೆ ಅಗಸ್ತ್ಯ, ಇರಲಿ ಹೇಳು, ಇನ್ನೇನು ಬ್ಯಾಲೆನ್ಸ್ ಉಳಿಸಿದ್ಯಾ, ಇನ್ಯಾವ ಸೀಕ್ರೆಟ್ ಇದೆ ಎಂದ ಅವಳ ಮುಖನೇ ನೋಡುತ್ತಾ. ಇಂದು, ಅದು ಏನಿಲ್ಲ ಎಂದವಳು ತಾನೇ ಲ್ಯಾಪ್ಟಾಪ್ ಹಿಡಿದು ಪಾಸ್ವರ್ಡ್ ಹಾಕಿ ಮೊದಲು ಚೇಂಜ್ ಮಾಡಬೇಕು ಅಗಸ್ತ್ಯ ಪಟೇಲ್ ಅಂತಿರೋದನ್ನು ಎಂದು ಮನದಲ್ಲೇ ನೋಡಿದ ಹುಡುಗಿ ಯಾವಾಗಲೂ ಜಪಿಸೋದು ಅಗಸ್ತ್ಯನ ಹೆಸರನ್ನೇ ಅನ್ನೋದು ಪಾಪದ ಅಗಸ್ತ್ಯನಿಗೆ ಗೊತ್ತಿಲ್ಲ. ಅಗಸ್ತ್ಯ ಹುಪ್ಪು ಕಂಟಿಗೆ ಒಮ್ಮೆ ಅವಳನ್ನು ಗುರಾಯಿಸಿ, ಇನ್ನೇನು ಸೀಕ್ರೆಟ್ ಇಟ್ಟಿದ್ದಾರೋ ಮೇಡಮ್ ಎಂದುಕೊಂಡು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಹುಡುಗಿಗೆ ನಿದ್ದೆ. ಏನು ಮಾಡೋದು ಎಂದು ವಿಧಿ ಇಲ್ಲದೆ ನೀವು ಮಲಗಿ ಎಂದು ಹೊರಗೋಗುವ ಹುಡುಗಿ ನೋಡಿ, ಏ ಎಲ್ಲೋಗ್ತಿದ್ಯಾ ಎಂದವನು, ಇಲ್ಲೇ ಮಲಗು, ನಾನೇ ನಿನ್ನ ತಿಂದು ಬಿಡಲ್ಲ ಎಂದ ಡೈರೆಕ್ಟಾಗಿ. ಅಗಸ್ತ್ಯನ ನೇರ ನುಡಿಯಿಂದ ಇಂದು ತನ್ನ ಹಣೆ ಚಚ್ಕೊಂಡು, ನಾನು ಏನು ಮಾಡೋಕೆ ಹೋದ್ರೂ ಗೊತ್ತಾಗ್ಬಿಡುತ್ತೆ, ಮೈಯೆಲ್ಲ ಕಣ್ಣಾಗಿಸ್ಕೊಂಡಿದ್ದಾರೆ ಅನ್ಸುತ್ತೆ ಇವರು ಎಂದುಕೊಂಡೆ ವಾಪಸ್ ಬಂದು ಅಲ್ಲೇ ಬೆಡ್ ಮೇಲೆ ಒಂದು ಕಾರ್ನರ್ನಲ್ಲಿ ಮಣಗಿದ ಹುಡುಗಿ ಅವನಿಗೆ ಬೆನ್ನಾಕಿ, ಇವ್ರಿಗೇನು ಇವರ ರೂಮ್ಗೆ ಹೋಗೋಕ್ಕಾಗಲ್ವಾ ಎಂದುಕೊಂಡರೆ ಅಗಸ್ತ್ಯ, ಇನ್ನು ಮುಂದೆ ಇಲ್ಲೇ ನಾನು ಠಿಕಾಣಿ, ನಾಳೆ ಆ ಮನೆ ರೆಂಟ್ಗೆ ಕೊಡ್ತಿದ್ದೀನಿ, ಸೊ ನಾಳೆನೇ ನನ್ನ ಥಿಂಗ್ಸ್ ಇಲ್ಲಿಗೆ ಶಿಫ್ಟ್ ಮಾಡ್ತಿದ್ದೀನಿ ಎಂದಿದ್ದೆ ತಡ. ಹುಡುಗಿ ದಡಕ್ಕೆಂದು ಎದ್ದು ಅಗಸ್ತ್ಯನ ಮುಖ ನೋಡಿದ್ರೆ ಅವನು ಹುಬ್ಬು ಕಂಟಿಗೆ ಸೀರಿಯಸ್ ಆಗಿ ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡುತ್ತಾ, ಏನು ಯೋಚನೆ ಮಾಡಬೇಡ, ನನಗೆ ಅರ್ಧ ಬೆಡ್ ಸಾಕು, ಈಗ ಮಲಗು, ತುಂಬ ಕೆಲಸ ಮಾಡಿದ್ಯಾ ಎಂದ ಲ್ಯಾಪ್ಟಾಪ್ ನೋಡುತ್ತಾ. ಇಂದು ಕಣ್ಮುಚ್ಚಿ ಅವನಿಗೆ ಬೆನ್ನಾಕಿ ಮಲಗಿ, ಸ್ವಲ್ಪ ಜಾಗ ಕೊಟ್ಟರೆ ಇಡೀ ಬೆಡ್ನೇ ನುಂಗಿಬಿಡೋ ಮನುಷ್ಯ ಇವರು, ಅಂಥದ್ರಲ್ಲಿ ಸ್ವಲ್ಪ ಜಾಗ ಅಂತೆ ಎಂದವಳು, ಅಂದರೆ ಇವರು ಇಲ್ಲೇ ಇರ್ತಾರ ಎಂದವಳಿಗೆ ನೆನಪಾಗಿದ್ದು ಮಧ್ಯಾಹ್ನ ಅಗಸ್ತ್ಯ ಅವಳಿಗೆ ಒಂದೊಂದೇ ಮುತ್ತಿಟ್ಟು ಅವಳ ಮನಸ್ಸಿನ ತಾಳ ತಪ್ಪಿಸಿದ್ದು ನೆನೆದು, ಹಬ್ಬ ಇವ್ರು ಮೊದಲೇ ಕಣ್ಣಲ್ಲೇ ಕೊಲೆ ಮಾಡೋರು, ಇನ್ನು ಹೀಗೆ ಬೇರೆ ಎಂದು ಗಟ್ಟಿಯಾಗಿ ಕಣ್ಮುಚ್ಚಿ ಮಲಗಿದ್ಲು. ಆದರೆ ಅಗಸ್ತ್ಯ ಬೇಕೆಂದೇ ಹುಡುಗಿ ಲ್ಯಾಪ್ಟಾಪ್ ಕೇಳಿ ಘೇ ಮಾಡುತ್ತಾ, ನೀನು ಚಾಪೆ ಕೆಳಗೆ ತೂರಿದ್ರೆ ನಾನು ರಂಗೋಲಿ ಕೆಳಗೆ ತೂರ ಮಗ ಕಣೆ, ನಾನು ಹೋಗ್ಲಿ ಅಂತ ನೀನು ಬಯಸಿದ್ರೆ ಈ ಅಗಸ್ತ್ಯ ಅಷ್ಟು ಈಸಿಯಾಗಿ ಹೋಗೋ ಜಾಯಮಾನ ಅಲ್ಲ. ಅದನ್ನು ನಾನು ನಿನಗೆ ಗೊತ್ತು ಮಾಡಿಸ್ಬೇಕಿತ್ತು. ಅಷ್ಟೆಲ್ಲ ಮುದ್ದಾಗಿ ಮುದ್ದು ಮಾಡುತ್ತಾ I love you ಅಂದೆ. ಆದರೆ ಅದಕ್ಕೆ ರೀಪ್ಲೈ ಕೊಡೋದಿರ್ಲಿ, ಸ್ವಲ್ಪ ಖುಷಿಯಾದ್ರೂ ಪಟ್ಲಾ ಇಲ್ಲ, ಹ್ಞೂ ಅಂತ ಮುಖ ಗಂಟಾಕೊಂಡಿದ್ಲು. ಇವತ್ತು ಮಾಮ್ ಬರ್ಡೇ, ಇಬ್ಬರು ಸೇರಿ ಚೆನ್ನಾಗಿ ಮಾಡ್ಬೋದಿತ್ತು. ಆದರೆ ನಿನ್ನ ಹಠ ಬಿಡ್ತಿಲ್ಲ. ಆದರೆ ನಿನ್ನ ಮದುವೆ ಆಗಿರೋದು ಒಬ್ಬ ಈಗೋಯಿಸ್ಟ್ ಅನ್ನೋದು ನೀನು ಮರ್ತಿದ್ಯಾ? ಇನ್ನು ಮುಂದೆ ಅದನ್ನು ನಾನೇ ನಿನಗೆ ನೆನಪು ಮಾಡ್ತೀನಿ. ಅದಕ್ಕೆ ಅಲ್ವಾ ಬ್ರೋಕರ್ಗೆ ಸ್ವಲ್ಪ ದುಡ್ಡು ಕೊಟ್ಟು ಬಂದಷ್ಟು ಬರಲಿ ಅಂತ ಆ ಮನೆ ಖಾಲಿ ಮಾಡ್ತಿರೋದು. ಈ ಅಗಸ್ತ್ಯ ಒಂದ್ಸಲ ಡಿಸೈಡ್ ಮಾಡಿದ್ರೆ ಮುಗೀತು. ಒಂದೊಂದ್ಸಲ ನನ್ನ ಮಾತು ನಾನೇ ಕೇಳಲ್ಲ, ಮೊದಲೇ ತಿಕ್ಲ, ಇನ್ನು ಹೀಗ ಕೇಳಬೇಕಾ? ಈ ಮೆಂಟಲ್ಗಳಿಗೆ ಪ್ರೀತಿ ಹುಚ್ಚು ಹಿಡಿದ್ರೆ ಬಿಡೋದು ತುಂಬ ಕಷ್ಟ. ಹಾಗೆ ಈಗ ನಂದು ಆಗಿರೋದು. ಈಗ ನೀನೇ ನನ್ನ ಹ್ಯಾಂಡಲ್ ಮಾಡು ಎಂದವನು ಸ್ವಲ್ಪ ಸಮಯ ಅವಳು ಮಲಗೋವರೆಗೂ ಕಾದು, ಆದರೂ ಲ್ಯಾಪ್ಟಾಪ್ ಪಾಸ್ವರ್ಡ್ ಯಾಕೆ ಹೇಳಿಲ್ಲ ಎಂದು ಒಮ್ಮೆ ಚೆಕ್ ಮಾಡೋಕ್ಕೆ ಕೂರ್ತಾನೆ. ಮೊದಲು ಅವಳ ಫ್ಯಾಷನ್ ಹೆಸರು, ಗುಣನ ಹೆಸರು, ಕೊನೆಗೆ ಅವಳದೇ ಹೆಸರು ಹಾಕುವ ಹುಡುಗ ಇನ್ನೇನಂತ ಇಟ್ಟಿದ್ದಾಳೆ ಎಂದುಕೊಂಡು ಇರಲಿ ಎಂದು ಟೆಸ್ಟ್ ಮಾಡೋ ಥರ ತನ್ನ ಹೆಸರು ಹಾಕಿದ್ದೇ ತಡ ಲ್ಯಾಪ್ಟಾಪ್ ಓಪನ್ ಆಗಿದ್ದು ನೋಡಿ ಅಗಸ್ತ್ಯನಿಗೆ ಅದೆಷ್ಟು ಖುಷಿ ಆಯ್ತಂದರೆ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ, ಹೋ ಅದಕ್ಕೆ ನನ್ನ ಮುಂದೆ ನನ್ನ ಹೆಸರು ಹೇಳೋಕ್ಕೆ ಅಷ್ಟು ನಾಚಿಕೆನಾ? ಇರಲಿ, ಇಷ್ಟೆಲ್ಲ ಮಾಡೋ ನೀನು ಒಂದ್ಸಲ ನನ್ನ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡಿದ್ದೆ ಅಂತ ಬಾಯ್ ಬಿಟ್ಟು ಹೇಳೇ ಹಿಂದು ಎಂದವನು ಅವಳ ಕಡೆ ತಿರುಗಿ ನೋಡಿದ್ರೆ ಅವಳು ಆರಾಮಾಗಿ ಬೆಡ್ದ ಒಂದು ಕಾರ್ನರ್ನಲ್ಲಿ ಮಲಗಿದ್ರೆ ಅಗಸ್ತ್ಯ ಸಣ್ಣಗ್ನಕ್ಕೂ ಅವಳ ನಡು ಬಳಸಿ ಅವಳ ಅತಿ ಸಮೀಪ ಮಲಗ್ದ. ಇಂದು ಅಷ್ಟೂ ನಿದ್ದೆಯಲ್ಲೂ ಅವನ ಕೈ ತೆಗೆಯೋಕೆ ನೋಡುವ ಹುಡುಗಿನ ಇನ್ನಷ್ಟು ತಬ್ಬಿ ಮಲ್ಕೊಳ್ಳೆ, ಒಳ್ಳೆ ನಿದ್ದೆ ಬರುತ್ತೆ ಎಂದು ಎಲ್ಲೂ ಅವಳು ಎಚ್ಚರ ಆಗದಂತೆ ಅವಳನ್ನು ತಬ್ಬಿ ಮಲಗಿದ್ದ. ಆಗ ಅಗಸ್ತ್ಯನಿಗೆ ನೆನಪಾಗಿದ್ದು, ಈಗ ಇಂದು ಎಷ್ಟು ನಾರ್ಮಲ್ ಆಗಿ ಮಲಗಿದ್ದಾಳೆ ಅಂದರೆ ನನ್ನ ಮೇಲೆ ನಂಬಿಕೆ ಇಟ್ಟು ಮಲಗಿದ್ದಾಳೆ. ಆವತ್ತು ಜಸ್ಟ್ ಅವಳ ಕೈ ಹಿಡಿದಿದ್ದಕ್ಕೆ ಎಷ್ಟು ಬೆವರಿದ್ಲು, ಆದರೆ ಈಗ ನಾನಿದ್ರೂ ಎಷ್ಟು ಆರಾಮಾಗಿ ಮಲಗಿದ್ದಾಳೆ ಎಂದವನು ಅವಳ ಕೆನ್ನೆಗೆ ಒಂದು ಸಣ್ಣ ಹೂ ಮುತ್ತಿಟ್ಟು, ನೀನು ಏನೇ ಹೇಳಿದ್ರೂ ಈ ಅಗಸ್ತ್ಯ ನಿನ್ನ ಬಿಟ್ಟು ಹೋಗಲ್ಲ. ನಿನ್ನ ಮುಂದೆ ಆ ಶುಭ, ಆ ಜಸ್ಸಿ ಎಲ್ಲರೂ ನನಗೆ ಸಪ್ಪೆ ಕಣೆ. ಅದೇ ನೀನಿದೆಯಲ್ಲ, ಸೈಲೆಂಟ್ ಆಗಿದ್ದು ನನ್ನ ಪೂರ್ತಿ ಹಾಳು ಮಾಡಿದೆ. ಎಂತೆಂಥ ಹುಡುಗಿರು ನನಗೆ ಟ್ರೈ ಮಾಡಿದ್ರು ಬೀಳದವ ನಿನ್ನಂಥ ಹಳ್ಳಿ ಹುಡುಗಿಗೆ ಬಿದ್ದಿದ್ದೀನಿ ಅಂದರೆ ನಿನ್ನಲ್ಲಿ ಏನೋ ಒಂದು ಸೆಳ್ತಾ ಇದೆ. ಈ ಮ್ಯಾಗ್ನೆಟ್ ಥರ ನನ್ನ ಯಾವಾಗಲೂ ಸೆಳೀತೀಯ. ಆದರೂ ಈ ಅಗಸ್ತ್ಯ ಅದೇ ಬಿದ್ದ ನನಗೆ ಎಂದ್ಕೊಂಡು ತಲೆ ಕೆರ್ಕೊಂಡು ಮಲಗ್ದ. ಆದರೆ ಇನ್ನೊಂದು ಕಡೆ ಜಸ್ಸಿ ಕೋಪದಲ್ಲಿ ಮನೆ ವಸ್ತು ಎಲ್ಲ ಎಸೆದು ತನ್ನ ಹೆತ್ತವರ ಮುಂದೆನೇ ಚಾಕುವಿಂದ ಕೈ ಕಟ್ ಮಾಡಿಕೊಂಡು ನನಗೆ ಅಗಸ್ತ್ಯ ಬೇಕು ಎಂದವಳು ಜಾಸ್ತಿ ಬ್ಲಡ್ ಹೋದರ ಪರಿಣಾಮ ಪ್ರಜ್ಞೆ ತಪ್ಪಿ ಬಿದ್ದಿದ್ದು. ಜೆಸ್ಸಿ ತಂದೆ ಕೋಪದಲ್ಲಿ ತನ್ನ ಮಗಳ ಪರಿಸ್ಥಿತಿಗೆ ಏನು ಕಾರಣ, ಆ ಹುಡುಗನ ಡೀಟೇಲ್ಸ್ನ ಚೆಕ್ ಮಾಡಿ ಎಂದು ತನ್ನ ಮನೆ ಕೆಲಸದವ್ರಿಗೆ ಹೇಳಿ ತಮ್ಮ ಮಗಳನ್ನು ಹಾಸ್ಪಿಟಲ್ಗೆ ಸೇರಿಸಿದ್ರೆ ಈತ ಗುಣವಂತು ಇಂದು ಕಳಿಸಿದ್ದ ಊಟ ಮಾಡುತ್ತಾ, ನೀನೇನೇ ಮಾಡಿದ್ರೂ ನನಗೆ ನೆನಪಾಗೋದು ಅವರೊಬ್ಬರೇ ಹಿಂದುಮಾ. ಬಹುಶಃ ನಿನ್ನ ನೋಡಿದ್ರೆ ನಮ್ಮ ಮಾವ ಕೂಡ ತಮ್ಮ ಮಗಳೇ ಅಂದ್ಕೊಂಡ್ರೂ ಆಶ್ಚರ್ಯ ಇಲ್ಲ ಎಂದುಕೊಂಡು ಊಟ ಮುಗಿಸಿ ಕಣ್ಮುಚ್ಚಿ ಮಲಗಿದ. ತುಸು ಬೇಸರದಲ್ಲೇ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.